Audio Jungle. Audio Jungle.
ಕುಂದಗೋಳದಲ್ಲಿ ಬೆಂಬಲ ಬೆಲೆಯಲ್ಲಿ ಕಡಲೆ ಖರೀದಿಸಲು ಆಗ್ರಹ ಮಾಡಲಾಯಿತು. ಧಾರವಾಡ ಜಿಲ್ಲೆಯ ಒಣಬೇಸಾಯ ಪ್ರದೇಶದಲ್ಲಿ ಬೆಳೆದಂತಹ ಕಡಲೆ ಬೆಳೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಕಡಲೆ ಬೆಳೆಗಳು ಹಾಳಾಗಿದ್ದು, ಅಳಿದು ಉಳಿದ ಕಡಲೆ ಬೆಳೆಗಾದರೂ ಸರ್ಕಾರ ಹತ್ತು ಸಾವಿರ ರೂಪಾಯಿಗೆ ಕಡಲೆ ಕಾಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಅಂತ ನಾಗಪ್ಪ ಕಂಬಳಿ ಅವರು ಆಗ್ರಹಿಸಿದ್ದಾರೆ. ಈ ವೇಳೆಯಲ್ಲಿ ಕಳೆದ ತಿಂಗಳು ಮಧ್ಯವರ್ತಿ ದಲ್ಲಾಳಿಗಳು ಸೇರಿದಂತೆ ಖಾಸಗಿ ಮಾರುಕಟ್ಟೆಯಲ್ಲಿ ಕಡಲೆಯ ಬೆಲೆ ಆರು ಸಾವಿರದ ಎಂಟುನೂರು ರೂಪಾಯಿಯಂತೆ ಮಾರಾಟವಾದರೆ ಈಗ ಕೇಂದ್ರ ಸರ್ಕಾರದಿಂದ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಯಂತೆ ಕಡಿಮೆ ಬೆಂಬಲ ಬೆಲೆಯಲ್ಲಿ ಕಡಲೆಕಾಳನ್ನು ರೈತರಿಂದ ಖರೀದಿಸ್ತಾ ಇದ್ದಾರೆ. ಅದೇ ಬೆಳೆಯನ್ನು ಸರ್ಕಾರ ರೈತರಿಗೆ ಮಾರುವಾಗ ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಹಣ ನಿಗದಿ ಮಾಡಿಕೊಟ್ಟಿದ್ದಾರೆ. ರೈತರಿಗೆ ಒಂದು ನ್ಯಾಯವಾದರೆ ಸರ್ಕಾರಕ್ಕೆ ಇನ್ನೊಂದು ನ್ಯಾಯ ಎನ್ನುವಂತಾಗಿದ್ದು, ಯಾರಿಗೂ ಅನ್ಯಾಯ ಆಗದಂತೆ ಈ ದೇಶದಲ್ಲಿ ಅನ್ನ ಹಾಕುವ ಅನ್ನದಾತರಿಗೆ ಶೀಘ್ರವಾಗಿ ಹತ್ತು ಸಾವಿರ ರೂಪಾಯಿಗೆ ಸರ್ಕಾರ ರೈತರ ಕಡಲೆಯನ್ನ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಅಂತ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರು ಆಗ್ರಹಿಸಿದ್ದಾರೆ.
ನಾವು ಗೊಬ್ಬರ ಬೀಜ ಎಲ್ಲ ಖರೀದಿ ಮಾಡಿ ಎಕ್ರೆಗೆ ಎರಡು ಚೀಲ ಬಿದ್ದಾವು. ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಬೆಂಬಲ ಬೆಲೆ ಮಾತ್ರ ಒಂಬತ್ತರಿಂದ ಹತ್ತು ಹತ್ತು ಸಾವಿರ ಮಾಡಬೇಕು. ಭಾಳ ಕಡಿಮೆ ತರಗತಿ ಒಳಗೆ ತೊಗೊಕತ್ತೈತಿ ಗೌರ್ಮೆಂಟ್. ನಾವು ಮುಂದೆ ಹೆಂಗೆ ಬದುಕ್ಬೇಕ್ರಿಪ್ಪ, ಜೀವನ ಮಾಡೋದು ಹೆಂಗೆ ನಾವು? ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ ರೀ. ಎಕ್ರೆಗೆ ಎರಡು ಬಿದ್ದಾವು, ಎಂಥ ಜೀವನ ಮಾಡೋದು ನೋಡಿರಿ. ನಮಗೆ ಮಾತ್ರ ಬೆಂಬಲ ಬೆಲೆ ಮಾರಾಟ ಚಲೋ ಆಗ್ಬೇಕು. ಇದು ನಮ್ಗೆ ಇದೊಂದು ಭಾಳ ಉಪಕಾರ ಮಾಡ್ದಂಗೆ ಗೌರ್ಮೆಂಟು. ಸಾಲ ಗೀಲ ಮಾಡಿ ಬ್ಯಾಂಕ್ ಒಳಗೆ ಸಾಲ ತೆಗೆದು ಬಡ್ಡಿ ಹಂಗೆ ನೂರಕ್ಕೆ ಐದರಂಗೆ ತೊಗೊಂಡು ನಾವು ಕಮ್ತಕ್ಕೆ ಹಾಕೀವಿ ರೀ. ಇದೇ ನಮೂನಿ ನಮ್ಮ ಪರಿಸ್ಥಿತಿ ಆದ್ರೆ ಮುಂದೆ ನಾವು ಹೆಂಗೆ ಜೀವನ ಮಾಡಬೇಕು? ಕಮ್ತದ್ದು ನಮಗೆ ಹತ್ತು ಸಾವಿರ ಆಗ್ಬೇಕು ಬೆಂಬಲ ಬೆಲೆ. ನಿಂಗಪ್ಪ ಕಂಬಳಿ, ಸಾಕಿನ್ ಗುಡೇನಕಟ್ಟಿ.
ಕಡ್ಲಿಗೆ ಬೆಂಬಲ ಬೆಲೆ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ತೆಗ್ದಾರೆ. ನಾವು ಮಾಡಿದ್ದ ಖರ್ಚು ಸುದ್ದ ನಮ್ಗೆ ಆಗಂಗಿಲ್ಲ. ಚೀಲ ಎರಡು ಚೀಲ ಎಕರೆಗೆ ಬಿದ್ದಾವೆ. ಈಗಾಗಲೇ ನಾವು ಸಾಕಷ್ಟು ಖರ್ಚು ಮಾಡೀವಿ. ಬೀಜ ಗೊಬ್ಬರಕ್ಕೆ ಅಂತಂದ್ರೆ ಎಕರೆಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡೀವಿ. ನಾವು ದುಡ್ದಿದ್ದು ಈಗ ಆಳಿಗೆ ಅದಕ್ಕೆ ಅಂತಂದ್ರೆ ನಾವು ಮಾಡಿದ್ದು ಏನೂ ಉಳಿಯಂಗಿಲ್ಲ. ಈ ಥರ ಪರಿಸ್ಥಿತಿ ಐತಿ. ಕೇಂದ್ರ ಸರ್ಕಾರ ವಹಿಸಿ ಪಟ್ನ ಈಗ ರೈತರ ದೊಡ್ಡ ಸಮಸ್ಯೆ ಆಗೈತಿ. ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಮಾಡ್ಬೇಕಂತೇಳಿ ಕೃಷಿ ಅಧಿಕಾರಿಗಳಿಗೆ ನೀವು ಆದೇಶ ಮಾಡ್ಬೇಕು. ಆದೇಶ ಮಾಡಿದ್ರೆ ಮಾತ್ರ ಅವ್ರು ತೋಳಕ್ಕೆ ಚಲೋ ಮಾಡ್ತಾರೆ. ಈಗ ಬೆಂಬಲ ಬೆಲೆಕ್ಕಿಂತ ಇಲ್ಲಿ ಊರೊಳಗೆ ದಲಾಲಿಗಳು ಆರು ಸಾವಿರ ಆರು ಸಾವಿರದ ಐದುನೂರು ರೂಪಾಯಿ ಅವ್ರು ತೊಗೊಳಕತ್ತಾರ. ನೀವು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಏನು ಮಾಡಾಕತ್ತೀರಿ? ಈಗ ನೋಡ್ರಿ, ಈಗ ಬಂದದ್ ಮಾಲ ಬಂದಕ್ಕೆ ನಮ್ಗೆ ಬೆಳೆಗೆ ಇದು ಮಾಡಕ್ಕೆ ಬರ್ಲಂಗೆ ಆಗೈತಿ. ಎಲ್ಲ ಅವ್ರಿಗೆ ಕೊಟ್ಟು ಅವ್ರಿಗೆ ಕುಂತಂಗೆ ಆಗೈತಿ. ನಮ್ಗೆ ಆರು ಸಾವಿರ ಕೊಟ್ಟೇವಿ ಅಂದ್ರೂ ನಮ್ಗೆ ಏನೂ ಉಳಿಯೋಲ್ಲ. ನಾವು ಮುಂದೆ ಮಾಡೋಣ? ಅದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಭಾಳ ಒಳ್ಳೇದಾಗತ್ತೆ ಅಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. ನಮ್ಮ ಹೆಸರು ಬಸವರಾಜ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಮಾಜ ತಾಲೂಕು ಅಧ್ಯಕ್ಷ.